Mallamma ಇಷ್ಟ ಆಗಿಲ್ಲ, ಕಾಕ್ರೋಚ್ ಚೆನ್ನಾಗಿದೆ ಅವ್ರದ್ದು.
ಮಲ್ಲಮ್ಮ
ಫೈಟ್ ಇದೆ ಚೆನ್ನಾಗಿರುತ್ತೆ, ಯಾಕಂದರೆ ಸಂಗೀತ ಎಲ್ಲ ಇದ್ದಾಗ ಚೆನ್ನಾಗಿತ್ತಲ್ಲ ಫೈಟ್ಸು, ಹಂಗೆ ಇರಬೇಕು ಆ್ಯಕ್ಚುಲಿ. ಹಂಗೆ ಅದೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಏನು ಬಂದು ಒಂದು ಟೂ ವೀಕ್ಸ್ ಹೊರ್ಟೋಗ್ತಾರೆ ಅಷ್ಟೇ.
ಟಫ್ ಕಂಟೆಸ್ಟೆಂಟ್ ಅಂತೀರ?
ಹ್ಞೂ, ಟಫ್ ಇದ್ದಾರೆ.
ಹೋದ್ ಸಲ ಇತ್ತಲ್ವಾ, ಅದೇ ಥರ ಇರ್ಬೇಕಾ, ಹೆಂಗಿರ್ಬೇಕು?
ಇಲ್ಲ, ಫಸ್ಟ್ ಸೀಸನ್ ಥರ ಇರಬೇಕು. ಫಸ್ಟ್ ಸೀಸನ್ ಚೆನ್ನಾಗಿತ್ತು, ಆ ಥರದೇ ಚೆನ್ನಾಗಿರುತ್ತೆ. ಹೋದ್ ಟೆಂತು ಟೆಂತ್ ಸೀಸನ್ನು ವಿನಯ್ ಮತ್ತು ಕಾರ್ತಿಕ್ ಎಲ್ಲ ಇದ್ರಲ್ಲ, ಅದು ಚೆನ್ನಾಗಿತ್ತು ಸೀಸನ್.
ಕಾಕ್ರೋಚ್ ಸುದಿ ಅವರು ಬರ್ ಕಾಕ್ರೋಚ್ ಸುದಿ ಅವರು ಬರ್ತಾ ಇದ್ದಾರೆ, ಮಲ್ಲಮ್ಮ ಅವರು ಬರ್ತಾರೆ.
ಹಾಂ, ಮಲ್ಲಮ್ಮ ಇಷ್ಟ ಆಗಿಲ್ಲ, ಕಾಕ್ರೋಚ್ ಚೆನ್ನಾಗಿದೆ ಅವ್ರದ್ದು.
ಮಲ್ಲಮ್ಮ ಅವರು ಏನಕ್ಕೆ ಇಷ್ಟ ಆಗಲ್ಲ ಅಂತ?
ಏನು ಬಂದು ಒಂದು ಟೂ ವೀಕ್ಸ್ ಹೊರ್ಟೋಗ್ತಾರೆ ಅಷ್ಟೇ, ಅದಕ್ಕೇನೆ.
ಹಾಂ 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 ಯಾಕೆ ಆಟ ಆಡಕ್ಕೆ ಬರಲ್ಲ ಅಂತೀರಾ?
ಹಾಂ, ಅವ್ರಿಗೆ ಏಜ್ ಆಗಿದೆಯಲ್ವಾ, ಬಟ್ ಇರ್ತಾರೆ, ಸಪೋರ್ಟ್ ಇದ್ದರೆ ಇರ್ತಾರೆ.
ಹಾಂ ಹಾಂ
ಬಟ್ ಗೇಮ್ಸ್ ನೋಡೋಕ್ಕೋದ್ರೆ ಈಕ್ವಲ್ ಇದು ಲೈಕ್ ಎಲ್ಲ ಕಂಡೀಷನ್ ಈಕ್ವಲ್ ಬರಲ್ಲ ಅವರು, ಸೊ ಅದು ಸರಿ ಬರಲ್ಲ ಅಷ್ಟೇ.
ಹಾಂ ಹಾಂ ಕಾಕ್ರೋಚ್ ಸುದಿ ಅವ್ರ ಬಗ್ಗೆ ಏನಂತೀರ?
ಅವರು ಮೇ ಬಿ ಬರ್ಬೋದು, ಟಾಪ್ ಫೈವಲ್ಲಿ ಬರ್ಬೋದು ಅವರು.
ಹಾಂ, ಟಫ್ ಕಂಟೆಸ್ಟೆಂಟ್ ಅಂತೀರ?
ಹ್ಞೂ, ಟಫ್ ಇದ್ದಾರೆ, ರೆಕಗ್ನೈಸಿಂಗ್ ಫೇಸಸ್ ಎಲ್ಲ ಬರ್ತಾರೆ.
ಹಾಂ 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 ಸ್ವಲ್ಪ kiccha Sudeep ಅವರು ಈ ಸಲ ಬಿಗ್ ಬಾಸ್ ನಡೆಸ್ತಾ ಇದ್ದಾರೆ, ಅವ್ರ ಬಗ್ಗೆ ಏನಂತೀರ?
ಹಾಂ, ಆ್ಯಕ್ಚುಲಿ ಅದು ಸರ್ಪ್ರೈಸ್ ಮೂಮೆಂಟ್. ಯಾಕೆ ಯಾಕೆಂದರೆ ಅವರು ನಡ್ಸಲ್ಲ ಅಂತ ಅಂದಿದ್ದು ಸಡನ್ನಾಗಿ ಸರ್ಪ್ರೈಸ್ ಅದು. ಅವ್ರು ನಡ್ಸಿದ್ರೆ ಕರೆಕ್ಟಾಗಿರುತ್ತೆ, ಬೇರೆಯವ್ರು ನಡ್ಸಿದ್ರೆ ಚೆನ್ನಾಗಿರಲ್ಲ.
ಹಾಂ ಹಾಂ ಬಿಗ್ ಬಾಸ್ ಮನೆ ಅಂದ ತಕ್ಷಣನೇ ಬರೀ ಜಗಳ, ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿ ನಡೀತು, ಆ ರೀತಿನೇ ಇರ್ಬೇಕನ್ನೋದು.
ಅವರದು ಪರ್ಫೆಕ್ಟು. ಹ್ಞೂ, ಎಲ್ಲನೂ ಇರಬೇಕು. ಫೈಟ್ ಇದೆ ಚೆನ್ನಾಗಿರುತ್ತೆ, ಯಾಕೆಂದರೆ ಸಂಗೀತ ಎಲ್ಲ ಇದ್ದಾಗ ಚೆನ್ನಾಗಿತ್ತಲ್ಲ ಫೈಟ್ಸು, ಹಂಗೆ ಇರಬೇಕು ಆ್ಯಕ್ಚುಲಿ. ಹಂಗೆ ಅದೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಎಲ್ಲ ಇರಬೇಕು, ಬಟ್ ಲಾಸ್ಟ್ ಟೈಮ್ ಥರ ಇನ್ನೋಸೆಂಟ್ ಗೆಲ್ಲೋದು ಬೇಡ, ಟಫ್ ಯಾರು ಕೊಟ್ಟರು ಅವರೇ ಗೆಲ್ಲಬೇಕು.
ಎಸ್. ಈ ಸಲ ಬಿಗ್ ಬಾಸ್ ಮನೆ ನೋಡಿದ್ರ ಹೇಗಿದೆ ಅನಿಸ್ತಾ ಇದೆ?
ಹಾಂ, ನೋಡಿದ್ದೀನಿ, ಚೆನ್ನಾಗಿದೆ. ಅರಮನೆ ಕಾನ್ಸೆಪ್ಟ್ ಚೆನ್ನಾಗಿ ಬಂದಿದೆ, ಅದು ಚೆನ್ನಾಗಿ ಬಂದಿದೆ.
ಈ ಸಲ ಕನ್ನಡಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ.
ಹಾಂ ಹೌದು, ಫುಲ್ಲು ಕನ್ನಡ ಲೆಟರ್ಸ್ ನಾನು ನೋಡಿದೆ, ಚೆನ್ನಾಗಿದೆ. ಅಂದರೆ ಟಫ್ ಆಗಿರೋರು ಬಂದು ಚೆನ್ನಾಗಿರುತ್ತೆ, ಇದು ಸ್ವಲ್ಪ ಏಜ್ ಆಗಿರೋ ಸ್ವಲ್ಪ ಅವಾಯ್ಡ್ ಮಾಡೋದು ಚೆನ್ನಾಗಿರುತ್ತೆ. ಯಾಕಂದರೆ ನಮಗೂ ಇದು ಯಂಗ್ಸ್ಟರ್ಸ್ಗೆ ನೋಡೋಕೆ ಚೆನ್ನಾಗಿರುತ್ತೆ ಅದೇನೆ.
ಉತ್ತರ Karnataka ಬಾ.
Okay, thank you. ಉತ್ತರ ಕರ್ನಾಟಕದವ್ರು ಯಾರಾದರೂ ಬರ್ಬೇಕಂತೇಳಿ ಅನಿಸ್ತಾ ಇತ್ತು.
ಹಾಂ ಹೌದು, ಅವ್ರ ಭಾಷೆ ನೋಡೋಕೆ ಚೆನ್ನಾಗಿರುತ್ತಲ್ಲ, ಅವ್ರು ಬಂದರೆ ಚೆನ್ನಾಗಿರುತ್ತೆ. ಎಲ್ಲ ಎಲ್ಲ ಕನ್ನಡ ಆಲ್ ಓವರ್ ಯಾರಾದರೂ ತಗೊಂಡು ಚೆನ್ನಾಗಿರುತ್ತೆ. ಆ್ಯಂಡ್ ಕಾಮರ್ಸ್ ಬರಲಿ, ಎಲ್ಲ ಫಿಲಮ್ ಇಂಡಸ್ಟ್ರಿಯಲ್ಲೇ ಬೇಡ, ಕಾಮರ್ಸು ಬರಲಿ, ಚೆನ್ನಾಗಿರುತ್ತೆ.
ಇತ್ತೀಚೆಗೆ ಕಿಪ್ಪಿ ಕೀರ್ತಿ ಅವ್ರ ಹೆಸರು ಓಡಾಡ್ತು, ಬಿಗ್ ಬಾಸ್ ಬರ್ಬೇಕು ಈ ಕ್ಯಾಂಡಿಡೇಟ್ ಅಂತೇಳಿ.
<laughs> ಹಾಂ, ಅವ್ರಿಗೆ ಅದೆಲ್ಲ ಹಾಂ ಬೇಡ ಬೇಡ ಬೇಡ.
ಯಾಕೆ ಬೇಡ ಅಂತೀರ ಅವ್ರನ್ನ?
ಆ ರೀಲ್ಸಲ್ಲಿ ಮಾಡೋದೇ ನೋಡೋಕ್ಕಾಗಲ್ಲ, ಇಲ್ಲಿ ಬಂದರೆ ಇನ್ನು ನೋಡೋಕೆ ನೋಡೋಕ್ಕಾಗಲ್ಲ.
ಸರ್, ನೋಡಿ ಸರ್, ನಿಮ್ಮಿಂದ ಒಂದು ಚಿಕ್ಕ ಸಹಾಯ ಮಾಡಿ ಸರ್.
ಓಕೆ ಅಮ್ಮ, thank you.
ಹ್ಞೂ, thank.